ಹಳೆಯ ಕಾಲದಲ್ಲಿ ಕಾವೇರಿ ನದಿ ತೀರದಲ್ಲಿ shagya ಎಂಬ ಸಣ್ಣ ಹಳ್ಳಿ ಒಂದಿತ್ತು. ಆ ಹಳ್ಳಿಯಲ್ಲಿ ದೈವಭಕ್ತಿಯುಳ್ಳ ಜನರು ವಾಸವಾಗಿದ್ದರು. ಆದರೆ ಅವರಿಗೆ ದೊಡ್ಡ ಸಂಕಟವಿತ್ತು. ಏಕೆಂದರೆ ಪ್ರತಿ ಬೇಸಿಗೆಯಲ್ಲಿ ಹಳ್ಳಿಯ ಬಾವಿಗಳು ಬತ್ತಿ ಹೋಗ್ತಿದ್ದು, ಜನರು ನೀರಿಗಾಗಿ ತುಂಬಾ ತೊಂದರೆ ಅನುಭವಿಸ್ತಿದ್ರು. ಒಮ್ಮೆ ಹಳ್ಳಿಯ ಹಿರಿಯರು ಒಟ್ಟುಗೂಡಿ ದೇವರ ಪ್ರಾರ್ಥನೆ ಮಾಡಲು ತೀರ್ಮಾನಿಸಿದರು. ಅವರ ಹತ್ತಿರದ ಕಾಡಿನಲ್ಲಿ ದೊಡ್ಡ ಜಾತ್ರೆ ಏರ್ಪಡಿಸಿ ಶಿವನ ಆರಾಧನೆ ಮಾಡಿದರು. ಆಗ ಶಿವನು ಪ್ರತ್ಯಕ್ಷನಾಗಿ ಹಳ್ಳಿಯ ಜನರಿಗೆ ಈ ರೀತಿ ಹೇಳಿದರು.
ನಾನು ಇಲ್ಲಿ ಜಲಕಂಠೇಶ್ವರ ರೂಪದಲ್ಲಿ ನೆಲೆಸುತ್ತೇನೆ. ನನ್ನ ಆರಾಧನೆ ಮಾಡಿದರೆ ಈ ಹಳ್ಳಿಗೆ ಎಂದಿಗೂ ನೀರಿನ ಕೊರತೆ ಇರುವುದಿಲ್ಲ.
ಅದಾದ ಮೇಲೆ ಅವರು ಸೂಚಿಸಿದ ಸ್ಥಳದಲ್ಲೇ ದೇವರ ಲಿಂಗ ಸ್ಥಾಪನೆ ಮಾಡಲಾಯಿತು. ಅದ್ಭುತ ಏನಂದ್ರೆ, ನೆಲವನ್ನು ಅಗೆದ ಕೂಡಲೇ ತಂಪಾದ ನೀರು ಹೊರಬಂದಿತು. ಅಂದಿನಿಂದ ಜಲಕಂಠೇಶ್ವರ ದೇವಾಲಯ ಎಂದು ಪೂಜಿಸಲಾಯಿತು. ಪ್ರತಿ ವರ್ಷ ಜನರು ಜಲಕಂಠೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ದೇವರ ಸನ್ನಿಧಾನದಲ್ಲಿ ಕುಡಿಯುವ ನೀರು ಎಂದಿಗೂ ಬರಿದಾಗುವುದಿಲ್ಲವೆಂದು ನಂಬಿಕೆ. ಹಳ್ಳಿಯ ಜನರು ಇದನ್ನು ಶಿವನ ಕೃಪೆವೆಂದು ಭಾವಿಸುತ್ತಾರೆ. ಈ ರೀತಿಯಾಗಿ ಜಲಕಂಠೇಶ್ವರ ದೇವರು ನೀರಿನ ದೈವವಾಗಿ ಜನರ ಹೃದಯದಲ್ಲಿ ನಂಬಿಕೆಯ ಸಂಕೇತವಾಗಿದ್ದಾರೆ.